ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ಈ ದಿನ ಬೆಂಗಳೂರಲ್ಲಿ ಟ್ರಾಫಿಕ್ ತುಂಬ ಜಾಮ್ ಆಗಿತ್ತು. ನಾನು ಹೆಬ್ಬಾಳದಿಂದ ಗೊರಗುಂಟೆಪಾಳ್ಯ ಕಡೆಯಿಂದ ಲಗ್ಗೆರೆಗೆ ಹೋಗಬೇಕಾಯಿತು, ಹೋಗ್ತಾ ಇದ್ದೆ. ಹತ್ತತ್ರ 2 ಕಿಲೋಮೀಟ್ರ್ ನಾನು ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡಿದ್ದೆ. ಗಾಡಿನೇ ಮೂವ್ ಆಗ್ತಾ ಇದ್ದಿಲ್ಲ. ಬನ್ನಿ, ಇಲ್ಲಿ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡಿರೋರನ್ನ ಕೇಳೋಣ. ಸರ್, ಇವಾಗ ನೀವು ಎಷ್ಟು ದೂರದಿಂದ ಟ್ರಾಫಿಕ್ ಜಾಮಲ್ಲಿ ಬರ್ತಾ ಇದ್ದೀರಾ ಸರ್?
1 ಕಿಲೋಮೀಟ್ರಿಂದ.
ಎಷ್ಟು ಸರ್?
ಒಂದು.
1 ಕಿಲೋಮೀಟ್ರಿಂದ ಬರ್ತಾ ಇದ್ದೀರಾ? ನೀವು ಎಷ್ಟು ಕಿಲೋಮೀಟ್ರಿಂದ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡಿದ್ದೀರಾ?
ಸರ್, 2 ಕಿಲೋಮೀಟ್ರಿಂದ.
2 ಕಿಲೋಮೀಟ್ರಿಂದನಾ? ಎಷ್ಟು ನಿಮಿಷ ಆಯಿತು?
ಸರ್, ಒಂದು 5-6 ನಿಮಿಷ ಆಯ್ತು ಸರ್.
ಒಂದು ಸಿಗ್ನಲ್ ಪಾಸ್ ಆಗೋಕೆ 5-10 ನಿಮಿಷ ಆಗುತ್ತಾ?
5 ನಿಮಿಷ ಆಯ್ತು. ಓಕೆ ಸರ್. ನೈಟ್ ಡ್ಯೂಟಿ ಮಾಡ್ಕೊಂಬಂದಿದ್ದೀವಿ.
ಹಾಂ ಹಾಂ, ನೈಟ್ ಡ್ಯೂಟಿ ಮಾಡ್ಕೊಂಬಂದಿದ್ದೀರಾ?
ನೈಟ್ ಡ್ಯೂಟಿ ಮಾಡ್ಕೊಂಬಂದಿದ್ದೀವಿ. ಅಲ್ಲಲ್ಲೇ ಟ್ರಾಫಿಕ್ಕು. ಹಾಂ, 10 ಗಂಟೆ ಆಯಿತು, ಮನೆಗೆ ಬಂದಿಲ್ಲ.
ಇನ್ನು ನೀವು ಪಾಪ ಮನೆಗೆ ಹೋಗಿ ಮನ್ಗೋದು ಯಾವಾಗ, ಇಲ್ಲೇ ಲೇಟ್ ಆಗೋದ್ರೆ?
ಹಾಂ, ಯಾವಾಗ ಡ್ಯೂಟಿ ಮಾಡೋದು ಯಾವಾಗ?
ಮತ್ತೆ ಎಷ್ಟೊತ್ತಿಗೆ ಡ್ಯೂಟಿಗೆ ಹೋಗ್ಬೇಕು ನೀವು?
ಮತ್ತೆ 6 ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು ಸರ್.
ಕೇಳಿಸ್ಕೊಂಡ್ರಾ ಏನು ಹೇಳಿದ್ರು ಅಂತ? ಯಶವಂತಪುರ ಕಡೆಯಿಂದ ಬರ್ತಾ ಇರೋರು 1 ಕಿಲೋಮೀಟ್ರ್ ಹತ್ತತ್ರ ಜಾಮಲ್ಲಿ ಸಿಗಾಕೊಂಡಿದ್ರು. ನನ್ನಂಗೆ ಹೆಬ್ಬಾಳ ಕಡೆಯಿಂದ ಬರ್ತಾ ಇರೋರು 2 ಕಿಲೋಮೀಟ್ರ್ವರೆಗೂ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡು ನಾನು ಅಲ್ಲಿಂದ ಗೊರಗುಂಟೆಪಾಳ್ಯ ಸಿಗ್ನಲ್ ಬರೋಕ್ಕೆ ಹತ್ತತ್ರ ಅರ್ಧ ಗಂಟೆ ಆಯಿತು. ಇದ್ರ ಬಗ್ಗೆ ಪೊಲೀಸ್ ಹತ್ರ ಕೇಳೋಣ ಅಂತ ಹೋದೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಅದಾದಮೇಲೆ ಮಿಕ್ಕಿದ್ದು ಅದರ ವಿಷಯ ಹೇಳ್ತೀನಿ ನಾನು ನಿಮಗೆ. ಸರ್ ನಮಸ್ಕಾರ. ಇವಾಗ 2 ಕಿಲೋಮೀಟ್ರಿಂದ ಜಾಮ್ ಆಗೈತಲ್ಲ ಸರ್, ದಿನ ಹಿಂಗೆ ಆಗ್ತಾ ಇರ್ತದ ಇಲ್ಲಾಂದ್ರೆ ಇವತ್ತೇನಾದರೂ ಆಗ್ತಾ ಇದೆ ಸರ್? ಇದು
ವೆಹಿಕಲ್ ಹೆಂಗ್ ಬರುತ್ತೆ ಹಂಗೆ. ಜಾಸ್ತಿ ಬಂದರೆ ಜಾಸ್ತಿ ಆಗುತ್ತೆ, ಕಡಿಮೆ ಬಂದರೆ ಕಡಿಮೆ ಆಗುತ್ತೆ. Depend upon vehicle.
ಇದಕ್ಕೇನು ಸರ್ ಸೊಲ್ಯೂಷನ್? ಅವರಿಷ್ಟೇ ನಮ್ಮ ಮೀಡಿಯಾ ಹತ್ರ ಮಾತಾಡೋದು. ಮತ್ತೆ ನಾನು ರಿಕ್ವೆಸ್ಟ್ ಮಾಡಿ ಕೇಳಿದೆ, ಯಾಕೆ ಸರ್ ಈ ರೀತಿ ಜಾಮ್ ಆಗ್ತಾೈತೆ ಅಂದರೆ, ಇಲ್ಲ ಸರ್, ನಮ್ಮ ಈ ಗೊರಗುಂಟೆಪಾಳ್ಯ ಸಿಗ್ನಲ್ಲು ಸೆಂಟ್ರ್ ಪಾಯಿಂಟು, ಈ ಕಡೆ ತುಮಕೂರು ಕಡೆಯಿಂದ ಬರೋದು ಹತ್ತತ್ರ 28 ಡಿಸ್ಟಿಕ್ಕಿಂದ ಗಾಡಿಗಳು ಬರ್ತದೆ. ಸರಿ ಸುಮಾರು 28ರಿಂದ 30 ಸಾವಿರ ಗಾಡಿ ಇಲ್ಲಿ ಪಾಸಾಗಿ ಹೋಗುತ್ತೆ. ಅದಲ್ಲದೆ ಈ ಕಡೆ ಮೈಸೂರು ರೋಡ್ ಕಡೆಯಿಂದ ಬರೋದು, ಈ ರಾಜ್ಕುಮಾರ್ ಸಮಾಧಿ ಕಡೆಯಿಂದ ಬರೋದು ಮತ್ತು ಈ ಕಡೆ ಹೆಬ್ಬಾಳದಿಂದ ಬರೋದು ಒಂದೇ ಸತಿ ಎಲ್ಲ ಆ ಟೈಮಲ್ಲೇ ಬರೋದ್ರಿಂದ ಹತ್ತತ್ರ 1.5ರಿಂದ 2 ಕಿಲೋಮೀಟ್ರ್ ಜಾಮ್ ಆಗುತ್ತೆ. ನಮಗೆ ವೈರ್ಲೆಸ್ಸಲ್ಲಿ ಮೆಸೇಜ್ ಬರ್ತಾ ಇರ್ತದೆ ಅಂತ ಅವರು ತಮ್ಮ ಕಷ್ಟನ ಹೇಳ್ಕೊಂಡ್ರು. ನಾನು ಹಾಗೆ ಇವ್ರ ಕೈನ ನೋಡಿದೆ, ಏನು ಮೊಬೈಲ್ ನೋಡ್ತಾ ನಿಂತಿದ್ದಾರಲ್ಲ ಅಂತ. ಇವ್ರು ಮೊಬೈಲ್ ನೋಡ್ತಾ ಮ್ಯಾಪಲ್ಲಿ ಎಲ್ಲೆಲ್ಲಿ ಟ್ರಾಫಿಕ್ ಜಾಮ್ ಆಗೈತೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇರ್ತದೆ. ಅದ್ರ ತಕ್ಕನಾಗೆ ಅವ್ರು ವೈರ್ಲೆಸ್ಸಲ್ಲಿ ಮೆಸೇಜ್ ಪಾಸ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ತಾ ಇರ್ತಾರೆ. ಅವ್ರು ಅದನ್ನು ಕೂಡ ನನಗೆ ವಿವರಿಸಿ ಹೇಳಿದ್ರು. ಅವರು ಎಷ್ಟು ಕಷ್ಟ ಬೀಳ್ತಾಯಿದ್ರು ಅಂದರೆ, ನಾನು ಒಂದು 10-15 ನಿಮಿಷ ಅವ್ರ ಜೊತೆ ಇದ್ದೆ. ಅದು ನೋಡಿ ನನಗೇ ಬೇಜಾರಾಗಿತ್ತು. ನಾವು ಎಷ್ಟೋ ಸತಿ ಪೊಲೀಸರನ್ನ ಬೈಕೊಳ್ತೀವಿ, ಇವರೇನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಅದೆಲ್ಲ ಸುಳ್ಳು. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಅವ್ರು ಮಾಡೋ ಕೆಲಸ ನೋಡಿ ಅದೇನಂತ ಗೊತ್ತಾಗತ್ತೆ. ಹಂಗೂ ನಾನು ಅವ್ರನ್ನ ಮತ್ತೆ ಪ್ರೆಷರ್ ಮಾಡಿ ಕೇಳಿದೆ, ಸರ್ ದಿನ ಹೀಗೆ ಇರ್ತದ ಇಲ್ಲ ಯಾವತ್ತು ಈ ಥರ ಇರ್ತದೆ ಅಂದರೆ, ಸರ್ ಬೇರೆ ದಿನ ಎಲ್ಲ ಸ್ವಲ್ಪ ಕಮ್ಮಿ ಇರ್ತದೆ, ಶುಕ್ರವಾರ ಶನಿವಾರ ಭಾನುವಾರ ಆದರೆ ನಮಗೆ ಬೆಳಿಗ್ಗೆಯಿಂದ ರಾತ್ರಿ 12 ಗಂಟೆವರೆಗೂ ನಮಗೆ ರೆಸ್ಟೇ ಇರಲ್ಲ ಸರ್, ಅಷ್ಟು ನಾವು ಕಷ್ಟ ಬೀಳ್ತೀವಿ. ನಾವು ಮನೆಗೆ ಹೋಗಿ ಮನ್ಕೊಂಡ್ರೆ ಸಾಕು ಅಂತ ಆಗೋಗ್ಬಿಡ್ತದೆ, ಅಷ್ಟು ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಯಾಕಂದರೆ ಕೆಲವೊಂದು ವಿಷಯನ ಅವರು ಮಾಧ್ಯಮಗಳ ಮುಂದೆ ಹಂಚ್ಕೊಳಕ್ಕಾಗಲ್ಲ. ಆಗಿದ್ದನ್ನು ನಾನು ಸ್ವಲ್ಪ ಅವ್ರನ್ನ ಪ್ರೆಷರ್ ಮಾಡಿ ಕೇಳಿದೆ, ಅವ್ರು ಹೇಳಿದ್ರು. ಆಮೇಲೆ ಇನ್ನೊಂದು ವಿಷಯ ಕೇಳಿದೆ, ಯಾಕೆ ಸರ್ ಮತ್ತೆ ಮತ್ತೆ ಕೇಳಿದೆ, ಯಾಕೆ ಸರ್ ಈ ಥರ ಟ್ರಾಫಿಕ್ ಯಾಕೆ ಸರ್ ಜಾಸ್ತಿ ಆಗ್ತೈತೆ ಅಂದರೆ, ಅವರು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ರು, ಏನು ಮಾತಾಡೋಕ್ಕೆ ಹೋಗಿಲ್ಲ. ಅದಾಗಿ ನಾನು ಒಂದು ಸೈಡಿಗೆ ಬಂದೆ. ಅಲ್ಲಿ ತುಂಬ ಜನ ಪೊಲೀಸ್ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ತುಂಬ ಕೆಲಸ ಮಾಡಿ ಸುಸ್ತಾಗಿರೋ ಕಾನ್ಸ್ಟೇಬಲ್ ಬಂದು ನನಗೆ ಹೇಳಿದ್ರು, ಏನು ಸರ್ ಒಂದು ದಿವಸಕ್ಕೆ ಹತ್ತತ್ರ 5,000 ಗಾಡಿ ರಿಜಿಸ್ಟ್ರೇಷನ್ ಮಾಡಿ ರೋಡಿಗೆ ಇಳಿಸಿದ್ರೆ ರೋಡ್ ಏನೋ ಇರೋಂಗೆ ಐತೆ, ಅಷ್ಟು ಗಾಡಿಗಳು ಬಂದರೆ ಗಾಡಿಗಳು ಹೆಂಗೆ ಸರ್ ಓಡಾಡೋಕ್ಕಾಗುತ್ತೆ ಅಂತ ಅವರು ಒಂದು ಪ್ರಶ್ನೆ ಕೇಳಿದ್ರು. ನಿಜಾಗ್ಲೂ ಸರ್ಕಾರಕ್ಕೆ ಅಷ್ಟು ಬುದ್ಧಿ ಇಲ್ವಾ? 26,000 ಕೋಟಿ 30,000 ಕೋಟಿ ವರಮಾನ ಬರ್ತದೆ ಅಂದ್ಬಿಟ್ಟು ಸಿಕ್ಕ ಸಿಕ್ಕ ಗಾಡಿಗೆಲ್ಲ ನೀವು ರಿಜಿಸ್ಟರ್ ಮಾಡಿ ಹೊಸ ಹೊಸ ಗಾಡಿಗಳನ್ನ ರೋಡಿಗೆ ಇಳಿಸಿದ್ರೆ ಬೆಂಗಳೂರಲ್ಲಿ ಇನ್ನೊಂದು 5-10 ವರ್ಷ ಆಗ್ಬಿಟ್ರೆ ಯಾರು ನಡೆದಾಡೋಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿ ಬರ್ತದೆ. ಇಂಥ ಜಾಗದಲ್ಲಿ ಸಿದ್ದರಾಮಯ್ಯನೋ DK Shivakumar ಗಾಡಿ ಓಡಿಸಿದ್ರೆ ಅದು ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಅವ್ರು ಜಮ್ಮ ಅಂತ ಕುಂತ್ಕೊಂಡು ಗಾಡಿಯಲ್ಲಿ ಓಡಾಡಿದಾಗ ಅವ್ರಿಗೆ ಯಾವ ಕಷ್ಟನೂ ಗೊತ್ತಾಗಲ್ಲ. ಯಾಕಂದರೆ ಸಿದ್ದರಾಮಯ್ಯ ಓಡಾಡ್ಬೇಕಾದ್ರೆ ಎಲ್ಲ ಜೀರೋ ಟ್ರಾಫಿಕ್ ಮಾಡಿ ಇಟ್ಟಿರ್ತಾರಲ್ಲ, ಅವ್ರಿಗೆ ಎಲ್ಲಿ ಗೊತ್ತಾಗುತ್ತೆ ಈ ಟ್ರಾಫಿಕ್ ಕಷ್ಟ? ಫಸ್ಟು ಒಂದು ಸತಿ ನಮ್ಮಂಗೆ ಸಾಮಾನ್ಯ ಜನರ ಥರ ಬಂದು ಓಡಾಡಿದ್ರೆ ಆ ಕಷ್ಟ, ಜನರ ಕಷ್ಟ ಏನಂತ ಮತ್ತು ಟ್ರಾಫಿಕ್ ಪೊಲೀಸ್ ಕಷ್ಟ ಏನಂತ ಗೊತ್ತಾಗುತ್ತೆ. ಇದು ನಾನು ಹೇಳ್ಬೇಕಂತ ಇದ್ದೀನಿ, ಹೇಳ್ತಾ ಇದ್ದೀನಿ. ನಾನು ಹೇಳಿರೋದು ಸರಿ ಅನಿಸಿದ್ರೆ ನನ್ನ ವಿಡಿಯೋನ ನೀವು ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.